ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಗುಜರಾತ್ ಟೈಟನ್ಸ್ನ ತಂಡ ಸಿ ಎಸ್ ಕೆ ಮುಂದೆ ಹೀನಾಯವಾಗಿ ಸೋತ ಬಳಿಕ ಟಾಪ್ ಫೋರ್ ಅಲ್ಲಿರುವ ಎಲ್ಲಾ ತಂಡಗಳಿಗೆ ಟಾಪ್ ಟೂ ಅಲ್ಲಿ ಬರುವ ಅಂದರೆ ಕ್ವಾಲಿಫೈಯರ್ಸ್ ಒನ್ ಆಡುವ ಆಪರ್ಚುನಿಟಿ ಓಪನ್ ಆಗಿದೆ. ಅಂದರೆ ನಿನ್ನೆ ಜಿ ಟಿ ಹೀನಾಯವಾಗಿ ಸೋತ ಬಳಿಕ ಆರ್ ಸಿ ಬಿಗೆ ಕೂಡ ಇಲ್ಲಿ ಟಾಪ್ ಟೂ ಅಲ್ಲಿ ಬರಲಿಕ್ಕೆ ತುಂಬಾನೇ ಈಸಿಯಾಗಿದೆ. ಯಾಕೆಂದರೆ ಮೊನ್ನೆ ಆರ್ ಸಿ ಬಿ ಮತ್ತು ಎಸ್ ಆರ್ ಎಚ್ ನ ಪಂದ್ಯ ನಡೆದ ಮೇಲೆ ಎಲ್ಲ ಅಭಿಮಾನಿಗಳು ಅನಿಸಿದ್ದರು ಇನ್ನು ಆರ್ ಸಿ ಬಿ ಟಾಪ್ two ಅಲ್ಲಿ ಬರಬೇಕಾದ್ರೆ ತುಂಬಾ ಕಷ್ಟ ಇದೆ ಅಂತ. ಆದರೆ ಆ ಪಂದ್ಯವು ನಡೆದ ಬಳಿಕ ಪಂಜಾಬ್ ಮತ್ತು ಜಿ ಟಿ ಎರಡೂ ತಂಡಗಳು ಕೂಡ ತಮ್ಮ ಪಂದ್ಯವನ್ನು ಸೋತಿದ್ದು ಈಗ ಪಾಯಿಂಟ್ಸ್ ಟೇಬಲ್ ಎಲ್ಲಾ ತಂಡಗಳಿಗೂ ಕೂಡ ಈಕ್ವಲ್ ಆಗಿ ಓಪನ್ ಆಗಿದೆ. ಹಾಗಾಗಿ ನಾಲ್ಕನೇ ಕ್ರಮಾಂಕದಲ್ಲಿರುವ ಮುಂಬೈಯ ತಂಡ ಕೂಡ ಇನ್ನು ಟಾಪ್ ಟೂಗೆ ಬರಬಹುದು. ಹಾಗಾದ್ರೆ ನಾವಿಲ್ಲಿ ಟಾಪ್ ಟೂ ನ ಸಿನಾರಿಯೋ ಬಗ್ಗೆ ಮಾತಾಡೋದಾದ್ರೆ ಮೊದಲಿಗೆ ಇವತ್ತು ಎಂ ಐ ಮತ್ತು ಪಂಜಾಬ್ನ ಪಂದ್ಯವು ನಡೆಯಲಿದೆ. ಮತ್ತೆ ಈ ಪಂದ್ಯದಲ್ಲಿ ಯಾವ ತಂಡ ಗೆಲ್ಲುತ್ತದೆ ಆ ತಂಡವಿಲ್ಲಿ ಪ್ಲೇ ಆಫ್ಸ್ ಅಲ್ಲಿ ಟಾಪ್ ಟೂ ಅಲ್ಲಿ ಬರುತ್ತದೆ. ಹೌದು, ಇಲ್ಲೇನಾದರೂ ಇವತ್ತಿನ ಪಂದ್ಯದಲ್ಲಿ ಮುಂಬೈ ಗೆದ್ದರೆ ಮುಂಬೈ ಟಾಪ್ ಟೂಗೆ ಬರುತ್ತೆ. ಯಾಕೆಂದರೆ ಅವರ ಬಳಿ ಹದಿನೆಂಟು ಪಾಯಿಂಟ್ಸ್ ಆಗುತ್ತೆ. ಇನ್ನೊಂದು ಕಡೆ ಪಂಜಾಬ್ ಗೆದ್ದರು ಅವರ ಬಳಿ ಕೂಡ ಹತ್ತೊಂಬತ್ತು ಪಾಯಿಂಟ್ಸ್ ಆಗುತ್ತಿದ್ದು ಅವರು ಕೂಡ ಇಲ್ಲಿ ಟಾಪ್ ಟೂ ಅಲ್ಲೇ ಇರುತ್ತಾರೆ. ಮತ್ತು ಇನ್ನೊಂದು ಕಡೆ ನಾಳೆ ಆರ್ ಸಿ ಬಿ ಮತ್ತು ಎಲ್ ಎಸ್ ಸಿಯ ಪಂದ್ಯ ನಡೆಯಲಿದ್ದು ಇಲ್ಲೇನಾದರೂ ನಾಳೆಯ ಪಂದ್ಯದಲ್ಲಿ ಆರ್ ಸಿ ಬಿ ಗೆದ್ದರೆ ಆರ್ ಸಿ ಬಿ ಇಲ್ಲಿ ಟಾಪ್ ಅಲ್ಲಿ ಫಿನಿಶ್ ಮಾಡುತ್ತೆ. ಆದರೆ ಇಲ್ಲೇನಾದರೂ ಆರ್ ಸಿ ಬಿ ನಾಳೆ ಎಲ್ ಎಸ್ ಸಿ ಮುಂದಿನ ಪಂದ್ಯದಲ್ಲಿ ಸೋತರೆ ಜಿ ಟಿ ಟಾಪ್ ಅಲ್ಲಿ ಫಿನಿಶ್ ಮಾಡುತ್ತೆ ಮತ್ತು ಆರ್ ಸಿ ಬಿ ಟಾಪ್ ಟೂಗೆ ಬರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಇಲ್ಲಿಗ ಎಲ್ಲಾ ತಂಡಗಳಿಗೆ ಆಪರ್ಚುನಿಟೀಸ್ ಓಪನ್ ಆಗಿದ್ದು ಯಾವುದೇ ತಂಡ ಗೆದ್ದರೂ ಕೂಡ ಆ ತಂಡ ಟಾಪ್ ಟೂಗೆ ಬರಬಹುದು. ಮತ್ತೆ ಇದು ನಮ್ಮ ಆರ್ ಸಿ ಬಿಗೆ ಕೂಡ ತುಂಬಾ ಒಂದು ದೊಡ್ಡ ಗುಡ್ ನ್ಯೂಸ್. ಯಾಕೆಂದ್ರೆ ಫಸ್ಟ್ ಗೆಲ್ಲರು ಅನಿಸಿದ್ದರು R C B L S C ಮುಂದಿನ ಪಂದ್ಯದಲ್ಲಿ ಬೆಟರ್ ರನ್ ರೇಟ್ ಮೂಲಕ ಗೆದ್ದರೆ ಮಾತ್ರ ಟಾಪ್ ಟೂ ಅಲ್ಲಿ ಬರಲಿಕ್ಕೆ ಸಾಧ್ಯ ಅಂತ. ಆದರೆ ಈಗ ಹಾಗೆ ಇಲ್ಲ. ಈಗ ಖಾಲಿ R C B L S C ಅನ್ನು ಒಂದು ರನ್ನಿನ ಅಂತರದಿಂದ ಕೂಡ ಸೋಲಿಸಿದರೆ ಆರ್ ಸಿ ಬಿ ಇಲ್ಲಿ ಟಾಪ್ ಟೂಗೆ ಬರುತ್ತೆ. ಮತ್ತೆ ಈಗ ಕೆಲವರ ಮನದಲ್ಲಿ ಡೌಟ್ ಇರಬಹುದು, ಇಲ್ಲಿ ಆರ್ ಸಿ ಬಿಯ ರನ್ ರೇಟ್ ಜಿ ಟಿಗಿಂತ ಸ್ವಲ್ಪ ಬೆಟರ್ ಆಗಿದೆ, ಹಾಗಾಗಿ ಏನಾದರೂ ಆರ್ ಸಿ ಬಿ ಮತ್ತು ಎಲ್ ಎಸ್ ಸಿಯ ಪಂದ್ಯ ಮಳೆಯಿಂದ ಅಥವಾ ಬೇರೆ ಯಾವುದೇ ಕಾರಣದಿಂದ ರದ್ದಾಗಿ ಆರ್ ಸಿ ಬಿಗೆ ಏನಾದರೂ ಒಂದು ಪಾಯಿಂಟ್ ಸಿಕ್ಕಿದರೆ ಆರ್ ಸಿ ಬಿ ಇಲ್ಲಿ ಟಾಪ್ ಟೂಗೆ ಬರುತ್ತಾ ಅಂತ. ಯಾಕೆಂದ್ರೆ ಜಿ ಟಿಗಿಂತ R C B run rate ಸ್ವಲ್ಪ ಬೆಟರ್ ಆಗಿದೆ. ಆದರೆ ಫ್ರೆಂಡ್ಸ್, ಹಾಗೆ ಆಗುದಿಲ್ಲ. ಇಲ್ಲಿ ಒಂದು ರೂಲ್ ಕೂಡ ಇದೆ. ಅಂದರೆ ಯಾವುದೇ ಒಂದು ತಂಡ ಮೇಲೆ ಬರಬೇಕಾದರೆ ಆ ತಂಡ ಹೆಚ್ಚು ಪಂದ್ಯಗಳನ್ನು ಗೆದ್ದಿರಬೇಕು. ಅಂದ್ರೆ ನಾವಿಲ್ಲಿ ನೋಡೋದಾದ್ರೆ ಜಿ ಟಿ ಹದಿನಾಲ್ಕು ಪಂದ್ಯಗಳಲ್ಲಿ ಒಂಬತ್ತು ಪಂದ್ಯವನ್ನು ಗೆದ್ದಿದೆ, ಹಾಗಾಗಿ ಅವರ ಬಳಿ ಹದಿನೆಂಟು ಪಾಯಿಂಟ್ ಆಗಿದೆ. ಅದರಲ್ಲಿ ಆರ್ ಸಿ ಬಿ ಹದಿಮೂರು ಪಂದ್ಯಗಳಲ್ಲಿ ಎಂಟರಲ್ಲಿ ಮಾತ್ರ ಗೆದ್ದಿದೆ. ಆದರೆ ಇವರಲ್ಲಿ ಒಂದು ಪಂದ್ಯ ಮಳೆಯಿಂದಾಗಿ ರದ್ದಾಗಿದ್ದು ಇವರ ಬಳಿ ಹದಿನೇಳು ಪಾಯಿಂಟ್ಸ್ ಆಗಿದೆ. ಹಾಗಾಗಿ ಏನಾದರೂ ಎಲ್ ಎಸ್ ಸಿ ಮುಂದಿನ ಪಂದ್ಯ ಕೂಡ ರದ್ದಾದರೆ ಆರ್ ಸಿ ಬಿ ಬಳಿ ಹದಿನೆಂಟು ಪಾಯಿಂಟ್ಸ್ ಆಗುತ್ತೆ, ಅದು ನಿಜ. ಆದರೆ ಆರ್ ಸಿ ಬಿ ಇಲ್ಲಿ ಟಾಪ್ಗೆ ಬರುವುದಿಲ್ಲ. ಯಾಕೆಂದ್ರೆ ಜಿ ಟಿ ಇಲ್ಲಿ ಆರ್ ಸಿ ಬಿಗಿಂತ ಒಂದು ಪಂದ್ಯವನ್ನು ಹೆಚ್ಚು ಗೆದ್ದಿರುವುದರಿಂದ ಜಿ ಟಿ ಆರ್ ಸಿ ಬಿಗಿಂತ ಮೇಲೆ ಇರುತ್ತೆ. ಇಲ್ಲಿ ರನ್ ರೇಟ್ ಅಂತೂ ಲೆಕ್ಕಕ್ಕೆ ಬರುವುದಿಲ್ಲ. ಹಾಗಾಗಿ ನನಗೆ ನಿಮಗೆ ಈ ಡೌಟ್ ಅನ್ನು ಕ್ಲಿಯರ್ ಮಾಡಬೇಕಿತ್ತು, ಅದಕ್ಕೆ ನಾನು ನಿಮಗೆ ಈ ವಿಷಯವನ್ನು ಹೇಳಿದ್ದು. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಈ ನ್ಯೂಸ್ ಅನ್ನು ಕೇಳಿ ಎಷ್ಟು ಖುಷಿಯಾಯಿತು ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಹಾಗಾದರೆ ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.